Hi friends, welcome to my YouTube channel. ಏನಪ್ಪ ಅಂದರೆ ಇವತ್ತು ನಾವು ನಮ್ಮ ಮನೇಲಿ ಬಿರಿಯಾನಿ ಮಾಡೋಣ ಅಂತ ಸ್ಕೆಚ್ ಹಾಕೊಂಡೆಲ್ಲ ಐಟಮ್ಸ್ ತಗೊಂಡು ಬಿರಿಯಾನಿ ಮಾಡ್ತಾಯಿದ್ದೀನಿ. ಹೇಗಾಗುತ್ತೆ ನೋಡೋಣ ಬನ್ನಿ.
ಎಂತ ಮಾಡಕ್ಕೆ?
ಮನೆಯಲ್ಲಿ ಇವತ್ತು ಬಿರಿಯಾನಿ. ಒಳ್ಳೆ ಸ್ಮೆಲ್ ಕೊಡು ನೀನು.
ನೀ ಯೂಟ್ಯೂಬ್ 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 ಹಾಕ್ಬಿಟ್ರೆ ಸರಿ.
ಯೂಟ್ಯೂಬ್ ಮಾಡ್ತೇನೆ, ಯೂಟ್ಯೂಬ್ ಹಾಕ್ತೇನೆ.
ಯಾವದನ್ನ?
ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ ಅಂತ.
ಹೇಳು ಹೇಳು, ನನ್ನ ತಲೆ ತುರು ಬೀಜ ನಡಿ. ಬಿಸಿಲಲ್ಲಿ ಬೇಡ ಅಂದ್ಬಿಟ್ಟ ನನ್ನ ಹಿಂದಕ್ಕೆ.
Hi friend.
ಸೌತೆಕಾಯಿ ಹಂಗೆ ಹಚ್ಬೇಡ, ಸೌತೆಕಾಯಿ ಹೆಚ್ಚೋದು ಬೇಡ. ಪ್ಲೇಟ್ ತೊಳೆದ ಉದ್ದು ಇದನ್ನ.
ಮಗ ನೀ ಕಾಣ್ತಾ ಇಲ್ಲ ಕಣ, ನೋಡ.
ಉದ್ದೆನಾ ಇದನ್ನ? ಏ ಉದ್ದ ಕಾಣಿಸ್ತಲ್ಲ? ಕೈ ತೆಗಿ, ಕೈ ತೆಗಿ ಬೇಕು.
ಹ್ಞೂ ಸರಿ, ಹಾಂ ಹಾಂ ಹ್ಞೂ.
ಇಲ್ಲ ಹತ್ರ ಇಲ್ವಾ?
ಓ, ಈಗ ಅಷ್ಟು ಕಾಣ್ತೀರಿ, ಎಲ್ಲ ಕಾಣ್ತೀರಿ.
ಎಲ್ಲ ಕಾಣಿಸ್ತವಲ್ಲ?
ಓ ಕಾಣ್ತೀರಪ್ಪ. ಹಾಂ, ಕರೆಂಟ್ ಬಂದಂದ್ರೆ ಪಾಡಾಕತ್ತಲ್ಲ.
ನೀನು ಸಖತ್ತಾಗಿ ಇದು ಮಾಡ್ತೀಯ ಕಣೆ.
ಮಾಡಕ್ಕೆ
ಚಟ್ಟಿ ಎತ್ಕಿ ಪ್ಯಾಂಟ್ ಎತ್ಕಿತ್ತ ಎತ್ಕಿತ್ತ ಅಡುಗೆ ಮಾಡೋರಾದ್ರೆ
ಪ್ಯಾಂಟ್ ಅದಲ್ಲ ಇದಾಗುತ್ತೆ, ಅದೇನು ಮಾಡಂಗಿಲ್ಲ ಅವೆಲ್ಲ ಇದು.
ಮದುವೆ ಮಾಡಿ ಕಳ್ಸತ್ಲಾಗೆ ಇದೇ ಆತು.
ಭಾಳ ದೂರ ಆಗೋದಿಲ್ಲ ಇದು ಮುಖ ಕಾಣ್ತೈತನ.
ನಿಂಗೆ ನಂಗೆ ಗೊತ್ತಿಲ್ಲ. ಕರೆಂಟ್ ಕರೆಂಟ್ ಬಂತು, ಕರೆಂಟ್ ಬಂತು.
ಅಯ್ಯಪ್ಪ ಅಲ್ಲ, ನಾ ಖಾರ ಮಾಡ್ಕಿದ್ ನಡಿ ಇಳಿ ಇಳಿ.
ಹ್ಞೂ ಅಡಿಯ ತಡಿಯ
ಬೇಗ ಮದುವೆ ಆಗಂತ ಹೇಳೆ.
ಅಲ್ಲ ಇದು ಚಿಕನ್ ಮಸಾಲೆ ಐತಾ?
ಯಾರು ಮದುವೆ ಆದ್ರೂ ನಾವು ಮಾಡಕ್ಕೆ ಕೆಲಸ.
ಗರಂ ಮಸಾಲ ಎಂತ ಗರಂ ಮಸಾಲ ಐತಾ ಇದು?
ಹುಡುಗಿ ಹುಡುಕ್ ನಂಗೆ, ನಂಗೊಂದು ಹುಡುಗಿ ಹುಡುಕ ಹೇಳ್ತೀನಿ.
ಹಾಂ ಹಾಂ, ನೀವು ಹುಡ್ಕ್ಯಾಡ್ರ, ನಾ ಜಾತಿ ಬಿಟ್ಟು ಹೋಗ್ಬೇಡ್ರಿ.
ನೀನು ಚ ನೀನು ಚೆನ್ನಾಗಿ ನೀ ಚೆನ್ನಾಗಿ ವಿಡಿಯೋ ಚೆನ್ನಾಗಿ ಮಾಡಿ ನಾನು ಇನ್ಸ್ಟಾ ಮಾತಾಡ್ತಿದ್ದು ಮಾಡ್ಬೇಡ.
ಅಯ್ ನೀವು ಹುಡ್ಕ್ಯಾಡ್ರಿ ಬೇಡ ಅನ್ನಕಲ್ಲ, ಜಾತಿ ಬಿಟ್ಟು ಹೋಗ್ಬೇಡ್ರಿ ಮತ್ತ.
अच्छा. ಮೂರು ಅಂದನೇ ಹೇಳ್ಬಿಟ್ಲೆ ಅದ್ರಾಗೆ. ತೆಗೆ, ಡಿಲೀಟ್ ಮಾಡು, take over.
ಹಾಂ, ಅವ್ವ
Next shot,
ಎಂತದಿ
video ಆಗ್ತದೆ ಅಲ್ಲಿ ನೋಡ್ತೀರನೇ?
next shot, next shot, next shot,
ಇದ್ರಾಗ ಆಗ್ತೈತಾ?
ಆಗ್ತೈತೆ ಆಗ್ತೈತೆ ಆಗ್ತೈತೆ, ಬರ ಬರ.
next shot, next shot. ಏ ತೆಗೆ, ನೆಕ್ಸ್ಟ್ ಶಾಟ್ ಹಾಕು.
ಏ ಇರ್ಲಿ ಬರ, ಅದೇ ನಾನು ಕಟ್ ಮಾಡಬಿಡು. ಹಾಂ ಏನು ಯಾಲೆ ಹಂಗೆ ಒಂದು ನಿಮಿಷ ಹಿಡಿ, ಹಂಗೆ ಹಿಡಿ.
ಏ ಖಾರ ಖಾರ ಮಾಡ್ಕಿತ್ ಮಗ ಹಿಡಿಯ. ಏ ಖಾರ
ಕಾರ್ ಇಲ್ಲ ಏನಿಲ್ಲ, ಬಸ್ ಇಲ್ಲ, ಇಡೀ ಬಸ್ಸು.
ಇಲ್ಲೇ ಇಲ್ಲೇ ಇರ್ಬೇಕಾ?
ಹಾಂ ನಿಂಗೆ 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 ಬಿರಿಯಾನಿ ಮಾಡಕ್ಕೆ ಬರೋದಿಲ್ಲ?
ಕೈಯಾಗ ಕಿರ್ಚ್ಕೊಡ್ತಾನೆ.
ಇಲ್ಲಪ್ಪ, ಬರೋದಿಲ್ಲ.
ಹೇಳ್ಕೊಡ್ತಿದ್ದೆ. ಒಂದು ಕೆಲಸ ಮಾಡಿ, ವಿಡಿಯೋ ನಾನು ಕಳಿಸ್ತೀನಿ, ನೀನು ನೋಡಿ ಕೀ ತಕ್ಕೊಲಿ ಡೈಲಿ.
ಫೋನ್ ಕೊಡ್ತಾನೆ.
ಫೋನ್ ಕೊಡಿಸ್ತೀರಿ, ಎಲ್ಲ ಮಾಡ್ತೀರಿ ಬಿಡ.
ಫೋನ್ ನೆಟ್ವರ್ಕ್ ಇಲ್ಲ, ಇಲ್ಲಿ ಫೋನ್ ಕೊಡ್ತೀಯ.
ಹಾಂ, ಈಗ ಎಲ್ಲಿಗಾರ ಅರ್ಜೆಂಟ್ ಐತೆ ಅಂದರೆ ಹೋಗ್ಬೇಕು, ಓಡೇ ಹೋಗ್ಬೇಕು ಬೇರೆ ಯಾಕೆ ಬರೋದಿಲ್ಲ?
ನಿಂಗೆ ಫೋನ್ ಯೂಸ್ ಮಾಡಕ್ಕೆ ಬರಲ್ಲ, ನಿಂಗೆ ಯಾತಕ್ಕೆ ಫೋನ್ ಯಾಕೆ ಬರುತ್ತೆ?
ಮತ್ತು ನೀನು ನೀನು ನೀವು ಮತ್ತೆ ಯಾರು ಮಾಡೋರು? ನಾನು ನಿಮಗೆಲ್ಲ ಮಾಡೋದು ಯಾರೋ ಬರ್ತಾರೆ ಊರಾಗ್ನಾರು ಕರ್ಕೊ ಹೋಗ್ತೀನಿ.
ಆ ಸಣ್ಣ ಚಿಕ್ಕ ಫೋನು ನಿಂಗೆ screen set phone, screen touch ಕೊಡ್ಸೋಣ ಅಂತ ಇದ್ದೆ ನಾನು.
ಟೀನ್ ಚಾತ್ ಅಲ್ ಬೇಡ ಇದು. ಮತ್ತೆ ಹೇಳ್ತಿದ್ದೆ ಇದು ಎಂಥದ ಮಾಮೂಲಿವೇ ಸಾಕು ನಮಗೆ.
ಓಕೆ.
ಮಾಮೂಲಿ ಸಾಕಾ?
ಬಿಡು, ಕೊಡ್ಸ.
ಕೊಡ್ಲಿ, ಒಂದು ಎರಡು ಸಾವಿರ ಕೊಡಿ ತಗೋತೀನಿ.
ದುಡ್ಡು ಇಟ್ಟು ಎಲ್ಲ ಕೊಡೋದ್ರೆ ಒಂದು ಎರಡು ಸಾವಿರ ಕೊಡು.
ದುಡ್ಡು ಇಟ್ಟಿನಿ,
ಹಾಂ,
ದುಡ್ಡು ಇಟ್ಟಿನಿ.
ನೀವು ಸಾವುಕಾರಪ್ಪ, ಸಾಲ ಕೊಡ್ತೀರಿ ನಮಗೆ. ಸಾಲ ಕೊಡೋರು ನೀವು, ನಾವೇ.
ನಮ್ಮನ್ನೆಲ್ಲ ಕುಂಡ್ರಿಸಿ ಇರೋದು ನೀವೀಗ, ನಮಗೆ ಕೊಡ್ಬೇಕು ನೀವು.
ಸಾಕು, ಇಷ್ಟು ಇಷ್ಟು ಸಾಕು, ಇಷ್ಟು
ನೋಡಲ್ಲ.
ಹಾಂ, ಏ ಮಗ ಕೈ ಬೈತೋತ
ಸಾಕದೆ, ಇಷ್ಟು ಸಾಕು, ಇಷ್ಟು ಗಾಡಿ ಹಸ್ತಿ.
ಸುಮ್ಮನೆ ಹಿಡಿಯ ಫಸ್ಟು ಕರೆಕ್ಟಾಗಿ.
ಅಲ್ಲ, ಕೈ ಬೈತೋತಪ್ಪ.
ಏನು ಏನಾಗೋದಿಲ್ಲ ನಿಂಗೆ, ಪ್ರಾಕ್ಟೀಸ್ ಮಾಡಿ ನಾನು ಪ್ರೋಟೀನ್ ಕೊಡಿಸ್ತೀನಿ ನಿಂಗೆ ಆಮೇಲೆ.
ಪ್ರೋಟೀನ್.
ಫೋನ್ ಬೀದೋದ್ರೆ ನಂಗೆ ಗೊತ್ತಿಲ್ಲ, ಕೈ ನೋವು ಬಂತು.
ಏನಾಗೋದಿಲ್ಲ ಏನಾಗೋದಿಲ್ಲ.
ಐಫೋನ್.
ವಾವ್, ಬೂರ್ಲು ಮುಗಲ ಬೂರ್ಲು ಮುಗಲ ಬಾಯಿ ಹಿಡಿ, ಇಲ್ಲಿ ಹಿಡಿ, ಇಲ್ಲಿ ಬೂರ್ಲು ಮುಗಲ ಕಿಡಿ, ಇಲ್ಲಿ ಇದಕ್ಕೆಲ್ಲ ಸ್ವಲ್ಪ ಇಲ್ಲಿ ಹಿಡಿ, ಇದು ಕಿಡಿ, ಈಗ ಇಲ್ಲಿ ಹಿಡಿ, ಇದು ಕಿಡಿ.
ಇಲ್ಲಿ ಬರ್ಬೇಕಾ?
ಇದೆಲ್ಲ ಏನಂತ ಹೇಳಿ, ಇದೇನು?
ಯಾವ ಇವು ಇವೆಲ್ಲ?
ಲವಂಗ.
ಇದು ಲವಂಗ ಅಂತಾರೆ ಇದಕ್ಕೆ.
ಎಲ್ಲಿ?
ಇದು ಇದು ಲವಂಗನೇ, ಲವಂಗ ಒಂದು ನಾಲ್ಕು.
ಹಾಂ, ಲವಂಗ. ಹಾಂ,
ಇದಕ್ಕೆ ಎಂತ ಅಂತಾರೆ ಇದಕ್ಕೆ?
ಯಾಲಕ್ಕಿ.
ಇದು ಏಲಕ್ಕಿನೇ.
ಹಾಂ, ನೋಡಕ್ಕೆ ನಿಮಗೆ ಗೊತ್ತಪ್ಪ, ನಂಗೆ ಎಂತ ಗೊತ್ತ?
ಎಷ್ಟು ಒಂದು ನಾಲ್ಕು ಸಾಕೇನಲ್ಲ? ನಿಂಗೆ ಬರೋದಿಲ್ಲ ಬಿರಿಯಾನಿ ಮಾಡೋಕ್ಕೆ.
ನಂಗೆ ಬಿರಿಯಾನಿ ಮಾಡಿಲ್ಲ ಎಂದು. ಅದು ಬರೋದಿಲ್ಲ ಅಂತ ಬರೋದಿಲ್ಲ ಅಂತ ಅಲ್ಲ,
ನೀ ಯಾವಾಗ ಕಲಿಯೋದಂತ, ಯಾವಾಗ ಮಾಡ್ಕೊಡೋದು? ನಾನೇ ಮಾಡ್ಕೊಡೋಕೆ ನೋಡಿ ಇಲ್ಲಿ ಬಂದು ನಿಂಗೆ.
ಮದುವೆಗೆ ಬಂದು ಮಾಡ್ಕೊಡ್ತಾಳಂತ ಹೇಳ.
ಹೌದಲ್ಲ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟು.
ನಮ್ದು ಆತು, ನೀವು ಮಾಡ್ಕೊಳ್ಳಿ.
ಚಿಕನಲ್ಲಿ ಹೆಚ್ಚಲ್ಲ. ಇವಿಷ್ಟು ಚಕ್ಕೆ ಜಾಸ್ತಿ ಹಾಕುವ ಸ್ಮೆಲ್ ಅಲ್ಲೇ ಸಾಕು. ಇಷ್ಟು ಚಕ್ಕೆ ಹ್ಞೂ ಸ್ಮೆಲ್ ಹಂಗೆ ಜಾಸ್ತಿ ಹಾಕ್ಬಾರ್ದು.
ಅಯ್ಯ ಭಾಳ ಹಾಕ್ಬೇಡ, ವಾಸನೆ ಭಾಳ.
ಇವಿಷ್ಟಿಷ್ಟು ಸಾಕಲ್ರೇ?
ಯಾವ ಇವು ಆ ಎಲೆ ಅಷ್ಟು ಹಾಕ್ಬೇಡ, ಹಾಗ ವಾಸನೆ ವಾಸನೆ.
ನಾವು ಸಾಕಲ್ಲ ಅಷ್ಟೇ. ಎಲೆ ಅಷ್ಟೇ. ಏ ಎಲೆ ಏನಾಗಲ್ಲ, ಸ್ಮೆಲ್ ಬರುತ್ತಾ? ಇಷ್ಟು ಸಾಕ ಎಲೆ?
ನಿಮ್ಮ ಅವ್ವ ಮಗನ್ ಮಾತ್ರ ಬೆನ್ನಾತ್ರೀಗ.
ನೋಡಿ ಇಷ್ಟು ಸಾಕ. ಹ್ಞೂ ಆಮೇಲೆ ಎಂತ
ನನ್ನ ಮಗನ ಹೇಳಿದ್ದೆ ಅಲ್ಲ, ದರ್ಶಿ ಇತ್ಲ ತಿರ್ಗ ಮಗ, ಇತ್ಲ ತಿರ್ಗ.
ಹಾಗೆ ಆತ್ಲ ಹಾಗೆ. ನಾವು ಅದೆಲ್ಲ
ಅಯ್ಯ ಅಡಿಗೆ ಕಾಣಕ್ಕಲ್ಲ, ಅಡುಗೆ ಮಾಡೋದು
ಹಿಂದೋಗಿ ಹಿಂದೋಗು.
ನಾವು ಅದೆಲ್ಲ ಮಾಡಕ್ಕಲ್ಲ.
ಪಾತ್ರೆ
ಇದು ಇತ್ಲ ಇತ್ಲ ಬಂದಿದೆ, ಅವ್ನು ಕಾಣಿಸ್ತಾನೆ.
ಅಡುಗೆ ತಮ್ಮ ಏನೇ
ಫುಲ್ ಬಿರಿಯಾನಿ.
ಈ ಕಡೆ ಕ್ಯಾಮ್ರಾ ಗೊತ್ತಾದ್ಬಿಟ್ರೆ ಮಾಡ್ಬಿಡ್ತೀಗ.
ಯಾರು ಯಾರು ಪಾಪ ಅವಳು ಆ ಕಾಟ ಬಿಟ್ಟು ವಿಡಿಯೋ ಮಾಡ್ತಲ್ಲ.
ಏಯ್ ಹಾಗೆ
ಇಲ್ಲೋಡು ಇಲ್ಲೋಡು ಮಗ, ತಿರ್ಗ
ಎತ್ತದಲ್ಲಿ ಹಾಳಾಗಚ್ಚಿ.
ಇತ್ಲ ತಿರ್ಗ.
ಹಾಗೆ ಹಾಗೆ
ತಿರ್ಗಾ ಹೇಳ್ತಾಳೆ, ತಿರ್ಗಾ. ಏ ತಿರ್ಗಾ
ಹಾ
ಬಾಯ್ ಮಾಡ. ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾರೆ ಅಲ್ಲಿ, ನೀನು ಒಳ್ಳೆ.
ಇಪ್ಪ ಕೈ ಬೈತು ಅಥವಾ ಹಿಡಿಯ.
ವೇಟ್ ವೇಟ್. ಏ ಎಂತ ಬೇಕು ಮತ್ತೆ? ನಿಂಬೆಹಣ್ಣು ಇಟ್ಲಿ ಐತಿಂದೇನಮ್ಮ?
ಹಾಂ, ಇಲ್ಲಿದೆ ನೋಡಿ, ಇದ್ರೆ ಫ್ರಿಜ್ಜಾಗ ಫ್ರಿಜ್ಜಾಗ ಇಲ್ಲೋ ಅಲ್ಲಿದಾವೇನ.
ಎಲ್ಲಿ ಫ್ರಿಜ್ಜಾಗ? ಇಲ್ಲಿಡಿ ಇಲ್ಲಿ ಇಲ್ಲಿಡಿ. ಏ ಇಲ್ಲ ಇಲ್ಲಿದಾವಲ್ಲ
ಹ್ಞೂ, ಅವಷ್ಟೇ ಸಲಕ್ಕಲ್ಲ.
ಫ್ರಿಜ್ಜಾಗ ಇಟ್ಕೊಂಡು ಇಷ್ಟೇ ಸಾಕಲ್ಲ, ಒಂದು ಸೊಳಕೆ ಸಾಕು ನಿಮಗೆ, ಸ್ವಲ್ಪ ಅಷ್ಟೇ.
ಹ್ಞೂ
ಮತ್ತೆ ಇವರು ಸ್ಪೆಷಲ್ ಇಟ್ಟಿಯಾ?
ಹ್ಞೂ.
ಇಲ್ಲಿ ಬಾ, ಹಂಗೆ ಹೇಳಿ ಇಲ್ಲಿ.
ಸರಿ ಸರಿ.
ಏ ಕೈ ಬೈತು ಹೋಗೈತೆ ಬರಲ್ಲೇ ತಮ್ಮ.
ಬಿರಿಯಾನಿ ಮಾಡ್ತಿರೋ, ಮೊಸರನ್ನ ಮಾಡ್ತಿರೋ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಇದೇ ಅಮ್ಮ, ಇದು ಇದು ಗರಂ ಮಸಾಲ. ಇನ್ನೊಂದು ಯಾವ್ದು ಇದೆಯಲ್ಲ, ಏನದು? ಆ ಸಾಂಬಾರ್ ಪೌಡ್ರು.
ಬಿರಿಯಾನಿ ಮಸಾಲ ಅಷ್ಟು ಶೆಫ್.
ಕೈ ನೋವು ಇಲ್ಲ ನೋಡು, ಕೈ ಭಾಳ ನೋವು.
ಇವು ಮಸಾಲೆ ಪುಡಿ ಎಲ್ಲ ಇಡು ಸಾರಿಗೆ ಒಂದೊಂದೇನೋ.
ಯಾವುದು?
ಇವು.
ಎಂತ ಮಸಾಲ ಅದು? ಬಿರಿಯಾನಿ ಮಸಾಲ ಅದಂತಕ್ಕೆ, ಸಾಂಬಾರಿಗಲ್ಲ.
ಇದ.
ಹಾಂ, ಮಸಾಲ ಬೇರೆ ಐತೆ ನೋಡು, ಅದರಲ್ಲಿ ಇತ್ತು. ನಿಂಗೆ ಎಂತ ಅಡುಗೆ ಮಾಡ್ತೀವಿ? ಇದು ಮಸಾಲೆ ಯಾವ ಮಸಾಲೆ ಗೊತ್ತಿಲ್ಲ ನಿಂಗೆ?
ಅವು ಎಂತಕ್ ನಾ ತರ್ಲೆ?
ಓದಕ್ಕೆ ಬರುತ್ತಾನೆ? ನೀನು ಎಷ್ಟನೇ ಎಷ್ಟನೇ ಕ್ಲಾಸ್ ನೀ ಎಷ್ಟನೇ ಕ್ಲಾಸ್ ಓದಿ ಹೇಳು.
ಅಲ್ಲ, ಓದೋದಿರ್ಲಿ. ಎಷ್ಟಾರು ಓದ್ಕೊಳ್ಳೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನಂಗೂ.
ನಿಂಗೆ ಓದಕ್ಕೆ ಇದೇನು ಹೇಳು, ಇದು ಇದೇನು ಓದಿದ್ದು?
ಮಸಾಲೆ ಪುಡಿ ತಗೋ. ಬರೋದಿಲ್ಲ ಅದು ಇಂಗ್ಲೀಷ್ನಾಗ.
ಇಂಗ್ಲೀಷಲ್ಲಿ ಕನ್ನಡದ ನೋಡು, ಕಾಣಿಸುತ್ತೆ ನೋಡು.
ಕಾಣ್ಬೇಕಲ್ಲ, ಕಣ್ ಕಾಣೋದಿಲ್ಲ.
ಅಮ್ಮ, ಇದಕ್ಕೆ ಹೋಗಿದ್ದು ಮಸಾಲ ಹಾಕ್ತಿದ್ದೆ.
ಓಯ್, ಕಣ್ಣು ಅಯ್ಯೋ ನೀನು ಇಲ್ಲಿ ನೋಡೆ.
ಇದಕ್ಕೆ ಹೋಗಿದ್ದು.
ಅದಕ್ಕೆ ಹಾಕು, ಅದಕ್ಕೆ ಹಾಕು, ಇಲ್ಲಿ ನೋಡು. ಅಯ್ಯಯ್ಯೋ, ಅಲ್ಲಡಲ್ಲಿ ಅಂತದ್ದು ಬಕ್ಕನದ ಇಲ್ಲಿ. ಅಲ್ಲ, ಇದೆಂತ ಓದ ಇದು? ಇದು ಓದು.
ತಗೋದು ಪೂರ್ತಿ ತಗೋದು ಹೇಗೆ?
ಕಾಣಕಲ್ಲ ಮಗ, ಕಾಣಕಲ್ಲ.
ಇದು ಮೇಲ್ಗಡೆ ಕನ್ನಡದ ಐತೆ ನೋಡಿ ಇದು.
ಕಣ್ಣ ಡಬ್ ಡಬಲ್ ಕಾಣ್ತಾವ.
ಓಯೋ ನೀನು ಕಣ್ಣು, ಓಯ್ ಕಣ್ಣು ಅಯ್ಯೋ. ಹೌದು, ಹೋದ್ರೆ ನಿನಗೆ ಅದು.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹಾಂ ಸರಿ ಸರಿ. ಇದು ಎಂತ ಓದಾ ಬರಲ್ಲಪ್ಪ?
ಕಾಣಕಲ್ಲ, ಕಾಣಕಲ್ಲ ನಂಗೆ.
ಇದು ಎಂಥದ್ದು ಓದ ಆಯ್ತು?
ಬಯ್ಯಲೇ ಬಯ್ಯ.
ಅವಳಿಗೆ ಗೊತ್ತಲ್ಲ ನೋಡಿ.
ಅವನಿಗೆ ಕಾಣ್ತದೆ, ಅವನಿಗೆ.
ಇದು ನೀ ಓದು.
ಯಾವ್ದು?
ಇದು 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 ಇಲ್ಲಿ ಎಂತ ಓದಿದ್ದು?
ಚಿಕನ್ ಮಸಾಲ ಏನು ಬಿರಿಯಾನಿ.
ಮಟನ್ ಇದು.
ಅಲ್ಲ, ಇದೇನು ಓದ ಇದು?
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ.
ಮಟನ್ ಮಸಾಲಾನ.
ನಿಂಗೆ ಓದಕ್ಕೆ ಬರುತ್ತೆ? ನಿಂಗೆ ಬ್ಯಾಟ್ರಿ ಹಾಕಿತ್ತಲ್ಲೇ.
ಹಾ, ಬರುದಿಲ್ಲ.
ಓಯ್, ಬ್ಯಾಟ್ರಿ ಹಾಕಿನ ಕೊಂಡ
ಕಾಣಕಲ್ಲ ಬಿಡು. ಈ ಕಪ್ನೆ ಕಾಣ್ತಾನ.
ನೋಡಿ. ಬ್ಯಾಟ್ರಿ ಹಾಕಿ ಓದ್, ಈಗ ಓದಿಲ್ಲ ಅಂದ್ರೆ ನೋಡು ಕಿತ್ತಿಡು.
ಇದು ಹಾಂ ಮಟನ್, ಹಾಂ ಮಟನ್, ಹಾಂ.
ಇದು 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 ಮೇಲ್ಗಡೆ ಕನ್ನಡದ ಐತಲ್ಲ, ಏನಿದು?
ಕನ್ನಡದಾಗ ತಡಿ
ಛ.
ಹಾಂ, ಇಲ್ಲ ಐತಿ, ಇಲ್ಲ ಐತಿ ನೋಡು.
ತಡಿ ತಡಿಯ ಮರೆ. ಹ್ಞೂ ಕನ್ನಡದಾಗಿರಲ್ಲ.
ಹಾಂ, ಕನ್ನಡ ಇದು ಇದು ಕ
ಬಿರಿಯಾನಿ ಬಿರಿಯಾನಿ
ಜಿ ಇದು ಬಿರಿ ಬಿರಿಯಾನಿ ಇದು.
ಹಾಂ, ಅದು ಇನ್ನು ಪಕ್ಕಕ್ಕೆ ಇರೋದು ಎಂಥದ್ದು?
ತಡಿ, ತವರಿಲ್ಲೇ.
ಹೌದಾ?
ಫುಲ್ ಓದು.
ಬಿರಿಯಾನಿ ಬಿರಿಯಾನಿ ಮಸಾಲ.
ಬಿರಿಯಾನಿ ಮಸಾಲ.
ಹಾಂ, ಓದ್ಯ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಾ,
ನೀ ಎಷ್ಟನೇ ಕ್ಲಾಸ್ ಓದಿದ್ದು ನೀನು?
ಯಾರು? ನಾನು ಐದು ಐದುವರೆ.
ಹಾಂ,
ಬಿರಿಯಾನಿ ಮಸಾಲ ಕಾ
ಐದುವರೆ ಅಂದರೆ ಐದು ಕ್ಲಾಸ್ ಓದಿ ಐದು ವರ್ಷಕ್ಕೆ ಬಿಟ್ಟಿಯಾ?
ಆಯ್ತಾ? ನೀನು ಅದೇ
ತಡಿ, ಇದನ್ನ ಹಿಡೀರಿ.
ಏ, ಇಂಗ್ಲೀಷ್ ಐತ್ ಬಿಡ, ನಿಂಗೆ ಬರೋದಿಲ್ಲ ಓದಕ್ಕೆ.
ಸುಮ್ಮನೆ ಕರೆ ಅದನ್ನೇ ಐತಲ್ಲ.
ಬಿರಿಯಾನಿ ಮಸಾಲ.
ಹಾಂ, ಈಗ ಓದ್ಲು. I copy
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು.
ಕಾಪಿ, ಹಾಂ ಕಾಪಿ ಹೊಡೆದ್ಲು.
ಕೊಯ್ಲಿಯಾ?
ಹಾಂ,
ಇದೇ ಮಾಡ ಅಲ್ಲಿ ಇದ್ವಲ್ಲ ಹಸಿಮೆಣಸಿನ್ಕಾಯಿ.
ಹಚ್ಚಿಗೆ ಮೆಣಸಿನ್ಕಾಯಿ ತಂದಿಲ್ಲ. ಹಚ್ಚ ಮೆಣಸಿನ್ಕಾಯಿ ಅಂತ ನಮ್ಮ ಹತ್ರ ಇದಾವಲ್ಲ.
ಅದಕ್ಕೆ ಬೇಡ ನಾ ಹಸಿಮೆಣಸಿನ್ಕಾಯಿ ಮತ್ತೆ.
ಹ್ಞೂ, ಬೇಕು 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 ತಗೋ. ಪ್ಲಸ್ ಇದನ್ನು ಕ್ಲೀನ್ ನಟ್ಟು ಸಣ್ಣದ ಹೆಚ್ಕೊಡು.
ಸಾಕು, ದೊಡ್ಡಕ್ಕೆ ಮಾಡ್ಬೇಡ ಬಿಡ, ಸಣ್ಣ ಕೊಯ್ತದೆ.
ಇದನ್ನು ಸ್ವಲ್ಪ ಸಣ್ಣ ಸಣ್ಣದ ಹೆಚ್ಕೊಡು.
ಪುದೀನ ಬೇರೆ.
ಇದು ಕೊತ್ತಂಬರಿ.
ಹಾ,
ಹಾಂ, ಮತ್ತೆ ಅದನ್ನ ಹೇಳಿದ್ದು ನಾನು.
ನಂಗೆ ಕರೆಂಟ್ ಹೋಗೈತಗಳ, ನೀವು ಇದು ಮಾಡೋದ್ರೊಳಗೆ ಮತ್ತೆ ಅಲ್ಲಿ ಕೊಡ್ರಿ ಅವಂಗ ನಂಗೆ.
ಹಾಂ, ಹತ್ರ ಹತ್ರ ತಗೋ ಇಲ್ಲಿ.
ಬಿರಿಯಾನಿ
ಮಸಾಲೆ ಬಿರಿಯಾನಿ ಮಾಡೋಣ ಅಂತ ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡಿದ್ದೀನಿ.
ಫೋನ್ ಮಾಡಕತ್ತಿದ್ದಲ್ಲ
ಬಿರಿಯಾನಿ ಊರಿಗೆ ಬಂದಾಗ ಈ ಥರ ಪ್ರಿಪೇರ್ ಮಾಡ್ತಾಯಿದ್ರೆ ಬಿರಿಯಾನಿ ಗಿರಿಯಾನಿ ಏನೋ ಒಂಥರ ಚೆನ್ನಾಗಿರುತ್ತೆ. ಬಿರಿಯಾನಿ ಎಲ್ಲ ಮನೆಗೆ ಮಾಡ್ಕೊಂಡು ತಿನ್ನೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಎಲ್ಲ ರೆಡಿ ಇದೆ, ಇನ್ನೇನಿದ್ರು ಮಸಾಲ ಹಾಕ್ಬಿಟ್ಟು ರೆಡಿ ಮಾಡೋದಷ್ಟೇ. ಆಗುತ್ತೆ ಎಣ್ಣೆ ಅದು.
ಬಂತಲ್ಲ ಸೌಂಡ್ ಇರುತ್ತಲ್ಲ ಜಾಲಿ ಹುಟ್ಟಿದಂಗೆ ಅದು ತರಕಲ್ಲ ಜಾಲಿ ಹುಟ್ಟು.
ಬಿರಿಯಾನಿಗೆಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇದೇ ಕೊಡು, ಇದೇ ಕೊಡು, ಪರ ಪರವಾಗಿಲ್ಲ ಪರವಾಗಿಲ್ಲ.
ಬಡ್ ಬೇಡ ಅಂತಿದ್ದೆ.
ಬರುತ್ತೆ ನೋಡಿ, ಸುಡುತ್ತೆ ನೋಡಿ ಈಗ. ಅದೇ
ಮಕ್ಕ ಕೊಟ್ಕೊಬೇಡ. ಎಂತ ಹಾಕಿಯ?
ಏನೋ ಹಾಕಿನಿ. ಅದು ಈ ಬೆಳ್ಳುಳ್ಳಿ ಇಡೀ ಹಾಕಿದ್ನಲ್ಲ, ಅದೇ ಹೊಡಿತಾ ಐತೆ ಎಣ್ಣೆಗೆ.
ಜಸ್ಟ್ ಹಾಕ್ಬೇಕಾ? ನೀ ಇಡಿ ಹಾಕಿಯ?
ಹಂಗೆ ಇರಲಿ, ಚೆನ್ನಾಗಾಗುತ್ತೆ ಅದು. ತೊಳೆಯಲ್ಲ ಅದನ್ನ, ತೊಳೆ ಅದಕ್ಕೆ ಬಿತ್ತಲ್ಲ ಈಗ.
ಹಾ, ಓಡಾಡಲ್ಲ ನೋಡಿ.
ಹ್ಞೂ ಚೆನ್ನಾಗಿ ತೊಳೆ ತೊಳೆ ತೊಳೆ, ನೀರು ಬಿಡ್ಕ, ಪರವಾಗಿಲ್ಲ.
ಎಲ್ಲರನ್ನೂ ಕೆಲಸ ಹಿಡ್ಕೊಂಡ್ಬಿಟ್ಟು ಬಿಡು.
ಹ್ಞೂ ಬಿರಿಯಾನಿ ಮಾಡೋದು ಹುಡುಗಾಟ ಅನ್ಕೊಂಡೇನೋ ಮತ್ತೆ, ಎಲ್ಲ ಸಪ್ಲೈ ಇರಬೇಕು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲ, ಅಲ್ಲಿ ಹಾಕಿತ್ ನೀನು?
ಹ್ಞೂ
ಆ
ಹ್ಞೂ ಸಾಂಬಾರಿಗೆ ಅದು,
ಟಿವಿ ಆನ್ ಮಾಡು ಹೋಗಲೆ. ಮಗ ನೀನ್ ಬೇರೆ ಇದಾವ ಹೋಗಲೆ, ಟಿವಿ ಆನ್ ಮಾಡಾಗ ನೀ ಒಳ್ಳೆ ಟಿವಿ ಆನ್ ಮಾಡು ಹೋಗಲೆ.
ಸಾಂಬಾರಿಗೆ ಮಸಾಲೆ ಇದೆ. ಒಂದು ಹಿಡಿಯಲ್ಲ, ಒಂದು ಹಾಕ್ತೀನಿ ಮಸಾಲೆ ಹಾಕ್ತೀನಿ.
ನೂರು ರೂಪಾಯಿ
ಹಾಂ ಹಿಡಿ ಮಾಡ್ಬಿಟ್ಟು ಒಂದು ಸೈಡಿಗೆಲ್ಲ ಸಪ್ರೇಟ್ ಮಾಡಿ ಇಟ್ಬಿಟ್ಟು ಈರುಳ್ಳಿ ಟೊಮೆಟೊ ಎಣ್ಣೆ ಹೆಚ್ಚಿ ಈ ಎಣ್ಣೆ ಫಸ್ಟ್ ಹಾಕ್ಬೇಕು.
ಹ್ಮ್
ಎಣ್ಣೆ ಹಾಕ್ಬಿಟ್ಟು ಅವ್ನು ಫಸ್ಟ್ ಎಲ್ಲ ಹುರ್ಕೊಂಡು ಆಮೇಲೆ ಈರುಳ್ಳಿ ಒತ್ತನ್ನು ಹುರ್ಕೊಂಡು ಅದಕ್ಕೆಲ್ಲ ಮಸಾಲ ಹಾಕ್ಕೊಂಡು ರೈಸ್ ಆಮೇಲೆ ಹಾಕಿ ಕಲಿಸ್ಬಿಟ್ಟು ಈಗ ಮಟನ್ ಏನಾದ್ರು ಚಿಕನ್ ಇದ್ರೆ ಹಾಕ್ಬೇಕು.
ಹ್ಮ್
ಎಲ್ಲ ಹಾಕಿ ಆದ್ಮೇಲೆ
ಹ್ಮ್ ಇಷ್ಟೇ ಇಷ್ಟೇ
ಅಷ್ಟೇ. ಗೊತ್ತಾತಲ್ಲ. ನೆಕ್ಸ್ಟ್ ನೀನೇ ಮಾಡ್ಬೇಕು.
ಹಾ, ನಾನೇ ಮಾಡ್ ನನಗೆ.
ನಾನು ಹಿಂಗೆ ಹೋಗಿ ಇಲ್ಲಿ ಅಮ್ಮ ಇಲ್ಲಿ ಬಿರಿಯಾನಿ ಮಾಡಿಡೋನುವಾಗ ನೀವು ಹೋಗಿ ಬಿರಿಯಾನಿ ಮಾಡಿಟ್ಟಿರ್ಬೇಕು ನೋಡಲ್ಲಿ.
ಹಾ, ಮಾಡ್ರಪ್ಪ.
ಮದುವೆ ಆಗನ್ನೆ, ಮದುವೆ ಹಾಕಿನ ಮಾಡ್ಸು
ಆ ಅವ್ನು ಮದುವೆ ಆಗಲ್ಲ ಅನ್ನೋದು ಒಂದು ಹೇಳಬೇಡ.
ಹ್ಞೂ ಅದೇ ಮೋದಿ ಮಠ ಮಠ
ಬೇರೆ ಕತ್ತರಿಗಾರ ಮರ್ಯಾದೆಗಾರ ಅಂತಂದ್ರೆ
ಅಡುಗೆ ಮಾಡೋದು, ಅಡುಗೆ ಮಾಡ್ರಿ.
ನೀನು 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 ವಿಡಿಯೋ ಬರ್ದಿ ಇಲ್ಲಿ ಬಾ, ಇಲ್ಲಿ ವಿಡಿಯೋ ಮಾಡು.
ಮದುವೆ ಆಗಂದ್ರೆ ಅಡುಗೆ ಮಾಡ್ತಾನ.
ಮಸಾಲ ರೆಡಿ ಇದೆ. ಇನ್ನು ಇದಕ್ಕೆ ಅಕ್ಕಿ ಹಾಕ್ಬಿಟ್ರೆ
ಯಾರು ಸಂಜೆ ಅವನು ಬೇಗ ಬರ್ತಾನೆ
ಬಿರಿಯಾನಿ ರೆಡಿ. ಬೆಳ್ಳಿ ಬೆಳಗ್ಗೆ ಬರ್ತಾನೆ ಬಿಡು.
ಬೆಳಿಗ್ಗೆ.
ಬೆಳಿಗ್ಗೆ ಇಟ್ಟದ ಬಿರಿಯಾನಿ.
ಅದೆಲ್ಲ ಲೋಡ್ಸ್ಬೇಕಲ್ಲಪ್ಪ.
ಮತ್ತೆಲ್ಲ ಗೊತ್ತಿಲ್ಲ.
ಈ ಕಡೆ ಟೀನು ಇಟ್ಟಿನಿ, ಇದನ್ನು ಮಾಡು.
ಏನ ಮಾಡ್ತಿದೆ? ವಾ, ಸಾಂಬಾರಿಗೆ ರೆಡಿ ಆಗಿದೆ.
ಸಾರಿ.
ಕಾಯಿ ಇದೆಂತ ಕಾಯಿ ಎಲ್ಲ ಕಾಯಿ ಇದು.
ಖಾರ ಪುಡಿ.
ನೀ ಎಂತ ಮಾಡ್ತಿದ್ದಿ ಇಲ್ಲಿ?
ಅಲ್ಲ.
ನಾ ಎಂತ ಮಾಡಿದ್ನೆ ನಾನ ಯಾ
ಹ್ಞೂ, ನೋಡಿದೆ ನಾನು ಅವಾಗಿಂದ.
ಈ ಥರ ಒಂದು ತಗೋರಿ, ಹೇಗೈತೆ ನೋಡಿ. ಹೋಯ್ತು.
ಹಾಂ, ಅಕ್ಕಿ ತೊಳೆದಿಟ್ಟಮ್ಮ ಇಲ್ಲಿ.
ಹಾ, ಇದು ಐತಿ ನೋಡಿ.
ಅಷ್ಟು ಬೇಕಾ ಇಷ್ಟು?
ಅದಷ್ಟು ಅಕ್ಕಿ ತಗ, ಹಿಡ್ಕ, ನಾನು ಹಿಡ್ಕ, ನಾನು ಹಾಕ್ತೀನಿ ಅಕ್ಕಿ.
ಹೋಗಲೆ.
ಇಲ್ಲಿ ಹಿಡ್ಕೊ ಬಾ, ಇಲ್ಲ ನಿಮಿಷ. ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ, ಹಿಡ್ಕೊಳ್ಳಿ, ಅದಿರಲಿ, ಹಿಡ್ಕ, ಹಿಡ್ಕ.
ಹಾಂ.
ಅಕ್ಕಿ ಹಿಡ್ಕ. ಸುಮಾರು ಆಯ್ತಾನೆ ಅಕ್ಕಿ ಅಂತ ಇದಲ್ಲ. ಎಷ್ಟು?
You forgot one thing
ಬೇಕಿಲ್ಲ.
ಹಾಂ,
bro,
ಬರ್ರಿಲ್ಲ ನೋಡು.
ಹ್ಞೂ,
you forgot one thing.
Forget ಆಯ್ತಾ?
ನೋಡು, ಬರ್ರಿಲ್ಲ.
ಇದು ಅಕ್ಕಿ ಇದು ಇಟ್ಕೋ, ಬೇಡ ಇದು.
ಏನು ಗೊತ್ತಾ, ಅಡುಗೆ ಮಾಡುವಾಗ ನೀ ಕೈಯಿಂದ ಹಾಕೋದು ಸೌಟ್ ಯೂಸ್ ಮಾಡ್ಬೇಕು.
ಹ್ಞೂ,
ಅಚ್ಚಾ.
ಹಾಂ
ಸೌಟ್ ಯೂಸ್ ಮಾಡಿ ರೈಸ್ ಹಾಕಬೇಕು.
ಹಾಂ,
ಏ ಅಲ್ವಲ್ಲ, ಈಗ ಏನಿಲ್ಲ.
Yes bro.
No Y, ಈಗಿಲ್ಲ ಅಕ್ಕಿ, ಅದೇನೂ ಆಗಲ್ಲ.
ಎಲ್ಲಿ ಹಾಕನಲ್ಲ ಐತಿ ನೀವು ಇಷ್ಟ.
ಏ ಬೇಡ ಬೇಡ, ಅವ ರೈಸ್ ಮಾಡಿ, ರೈಸ್ ಹಾಕಿ ಸಾಕು, ರೈಸ್ ಹಾಕಿ ಅಂದೆ.
ಇಷ್ಟ ಐತಿ. ರೈಸ್ ಹಾಕ್ಯಾ?
ರೈಸ್ ರೈಸ್ ಹಾಕಂದೆ.
ಹಸಿ ಮೆತ್ತ ಹಾಕ್ತಾರ.
ಏನಾದರೂ ಮಾಡು.
ಇದೇನಿದೆ, ಅಕ್ಕಿ ಬಿರಿಯಾನಿ?
ಹ್ಞೂ,
ಅಕ್ಕಿ ಬಿರಿಯಾನಿ.
ಅಕ್ಕಿ ಬಿರಿಯಾನಿ, ಅಕ್ಕಿ ಇದೇ ಸಾಕು. ಅದು ಅದು ಸರಿ ಆಗಲ್ಲ ಬಿರಿಯಾನಿಗೆ, ಆ ಬಿರಿಯಾನಿ ರೈಸ್ ಸರಿ ಆಗಲ್ಲ. ನೋಡ, ಇದು ಒಂದ್ಸಲ ಟೇಸ್ಟ್ ಮಾಡಿ ನೋಡೋಣ. ನೀರು ಕೊಡಮ್ಮ.
ರಾತ್ರಿ ಮಾಡಿ ಪ್ಯಾಂಟ್ ತೆಗಿಯಲೇ ಮರಿಯ ಬಿಲ್ ಬರ.
ಅಕ್ಕಿ ಬಿರಿಯಾನಿ, ಅಕ್ಕಿ ಬಿರಿಯಾನಿ.
ಎಂತ ಮಾಡ್ತಾರೆ? ಭತ್ತದ ಮಾಡ್ತಾರಂತ ಮಡಿಯ.
ನೀರು ಕೊಡು, ತತ್ತಾರ್ಲೆ ನೀರಾ.
ಆಯ್, ನೀರ್ ಬೇಕು.
ಒಳ್ಳೆ ನೀನು ಬಿರಿಯಾನಿ ತಿನ್ನಿಸ್ತೀನಿ ಇವತ್ತು, ಕೊಡು ನೀರು ಕೊಡಮ್ಮ.
ಉಪ್ಪೆಲ್ಲ ಹಾಕಿಯಾ?
ಎಲ್ಲ ಹೋಗಿದ್ದೀನಿ, ತಲೆ ಕೆಡಿಸ್ಬೇಡ ನೀನು, ಏನು ತಲೆ ಕೆಡಿಸ್ಬೇಡ.
ಹಾ ಸರಿ.
ಮೊಸರನ್ನನ?
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದೆ.
ಬೇರೆ ಬೇಸಕಲ್ಲ. ಹಾ,
ಆ
ಬೇಷ್ ಹಾಕಿ ಮತ್ತೆ.
ಇಲ್ಲ, ಅದು ಬೇಷ ಮೂರು
ಅಲ್ಲ, ಬೇರೆ ಬೇಸಂಗಿಲ್ಲ.
ಬೇಕನ? ಹಾಕ್ಲಾ ಹಾಕ್ಲಾ ಪೀಸ?
ಇದು ಕೊಡು ಇನ್ನೂ ಸ್ವಲ್ಪ.
ಪೀಸ್ ಬೇಕನ? ನೀರ್ ಕೊಡ್ರಿ, ನೀರ್ ಕೊಡ್ರಿ.
ನೀರು ಕೊಡಿ ಡ್ಯಾಡಿ, ನೀರು ಕೊಡು.
ಆಯ್ ಹುಡ್ಗ, ಇವು ಅಷ್ಟು ಹಾಕ್ಲಾ ಬೇಕಾ ಅಲ್ಲಿದೆ?
ಹಾ, ಬೇಡ ಬೇಡ, ಅಷ್ಟು ಹಾಕು, ಪರವಾಗಿಲ್ಲ, ಹಾಕು, ಸಾಕು ಸಾಕು, ಇದು ಬೇಜಾನ ಆಯ್ತು. ಹಿಡ್ಕ ದರ್ಶ, ಅದೇ ರುಚಿ ಟೇಸ್ಟಿ ಟೇಸ್ಟಿ ನೋಡೋಣ ಸ್ವಲ್ಪ. ಇಡಿ ಇಡಿ.
ನಮ್ಮನೆ ಮನೆ ಮನೆ ಮಾಡೋದ ಬೇಡ ಮನೆ.
ಪ್ಯಾಕೆಟ್
ಹೊತ್ತು ಹೊತ್ತು ಪ್ಯಾಕೆಟ್ ಹೊತ್ತು.
ನಮ್ಮನೆ ಮದುವೆ ಮನೆ ನಾವು ಮಾಡ್ತಾರೆ, ಎರಡು ಒಟ್ಟು ಮಾತಾಡ್ತಿರವ. ಇವ್ರು ಮದುಮಕ್ಳಾಗಿ ಕುತ್ಕೋತಾರೆ, ಅವ್ನು ಬಾಲ್ಗೋಡಿ ಹಾಕೋದ.
ಬಾ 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 ನೋಡ, ಸ್ಕೆಚ್ ಆಗೈತೆ ಮದುವೆ ಅದು.
ಯಾರು ಬಲ್ಗೊಡಿಯ?
ಅಲ್ಲ, ಇವ ಇವ್ರು ಅಡಿಗೆ ಮಾಡೋದು ಹೌದಲ್ಲ, ಅಣ್ಣ ತಮ್ಮ.
ಬಲ್ಗೊಡಿ ಯಾರು? ಬಲ್ ಬಲ್ಗೊಡಿ ತಿತ್ತಾಳಲ್ಲ ಅಲ್ಲಿ.
ಇಟ್ಕೊಳ್ಳಿ. ಇನ್ನೊಂದು ಬಿರಿಯಾನಿ ಮಸಾಲೆ ಎಲ್ಲಿದೆ?
ಬಲ್ಗೊಡಿ ತೆದಾಳಲ್ಲ ಆಲ್ರೆಡಿ.
ಇನ್ನೊಂದು ಬಿರಿಯಾನಿ ಮಸಾಲೆ ಇದೆ.
ಎಲ್ಲೈತೆ? ಆಯ್ಕೆ ಅಲ್ಲ,
ಬಲ್ಗೊಡಿ ತೆೈತೆ.
ಭಗವತಿ ಯಾರು ನೀವು?
ಇನ್ನೊಂದು ಬಿರಿಯಾನಿ ಮಸಾಲೆ ಇದೆ.
ಅಜ್ಜಿಗೆ ಐತೈತಿ ನೋಡು, ಅಜ್ಜಿ ಅತ್ಲಾಗ ಇದಾವಲ್ಲ ಅಜ್ಜಿ ಕಡೆ.
ಎಲ್ಲೈತಿ? ಇಲ್ಲ, ಇಲ್ಲೇ ಐತಿ, ಇಲ್ಲೇ ಐತಿ.
ಬಲ್ಗೊಡೆಯ ಬಲ್ಗೊಡಿತಿ ಮಾಲೆಯವ್ರ ಹುಡುಗಿದಾಳೆ, ಬಲ್ಗೊಡೆಯ ಮಾಲೆಯವ್ರ ಹುಡುಗಿದಾಳೆ, ಅದ್ರಾಗೆ ಮುಗ್ಸೋದು.
ಸಾಕಲ್ಲ ಇಷ್ಟು ಸಾರು ಮಗ?
ನೀನು ಇಷ್ಟ.
ಇವು ಮದುವೆ ಗಂಡು ಕೂತ್ಕೊತಾನೆ, ದುಡ್ಡು ಕೇಳ್ಕಿತ ಬರ್ತಾರೆ ನನ್ನ ಹತ್ರ. ನಿನ್ನ ಹತ್ರ ಕೊಟ್ಕೊಂಡ್ರಿಸ್ಬಿಟ್ರೆ.
ವೀರ
What the
ಸಾರು ದಪ್ಪಗಾಗಲ್ಲ ಕಣ ಮಗ, ಒಣಕಾಯಿ
ನಿಂಬೆ ಹಣ್ಣು ಇಡ್ಬೇಕಲ್ಲ ಕ್ಲೀನಾಗಿ ನಿಂಬೆ.
ಸ್ಕ್ವೀಸರ್ ಇಲ್ಲ, ಮೊದಲೇ ಸ್ಕ್ವೀಸ್ ಮಾಡಿರ್ಬೋದು.
ನೀನು ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ನಿಮ್ದವೆಲ್ಲ ಕೈ ಮುಟ್ಟಲ್ಲ, ನೀವೆಲ್ಲ ಸ್ವೀಜರು, ಆ ಜಾರು, ಈ ಜಾರು, ನಮ್ದೇನು ಕೈ ಜಾರು.
ಇಲ್ಲ, ತಳು ಹಾಕೈತಿದ ಸಾರು.
ಅದನ್ನು ಅಲ್ಲಿ ಬೇಸ ಚೆನ್ನಾಗಿ ತೊಳು ಮಾಡಬೇಡ, ದಪ್ಪ ಮಾಡು ಸ್ವಲ್ಪ.
ಈಗ
ತೊಳು ಅಂದ್ರೆ ಅಷ್ಟು ತೊಳು ಇರಬೇಡ, ಲೈಟಾಗಿ ಮಾಡ್ತೀಯಲ್ಲ ಅದೇ ಥರ ಮಾಡ್ಕೊಂಡು.
ಒಣ ಚಾ ಬೈತನ?
ಬಿರಿಯಾನಿಗೆ ಒಂದು ಶೇರ್ವಾ ಮಾಡ್ತಾರೆ, ಸಾಂಬಾರಲ್ಲ.
ಏ ಚಾ ತಬರ, ಚಾ ತಬರ ನಿಮ್ಮ
ನೋಡಿ ನಿಮ್ಮ ಅವನು ನಿಂಗೆ ಮಾಡಿಲ್ಲ, ನಂಗೆ ಮಾಡೀನಿ.
ಬಿರಿಯಾನಿ ಮಾಡುವ ಅನ್ನ ಸಾರು ಅಂತ ಬಿರಿಯಾನಿ
ತಿಂತಾರ ತಗ. ಬಿರಿಯಾನಿ ಅಂದ್ರೆ ಅನ್ನಕ್ಕಂದ್ರೆ
ನಿಂಗೆ ಬಿರಿಯಾನಿ ಗೊತ್ತು, ರುಚಿ ಗೊತ್ತಲ್ಲ, ಬರೀ ಒಳ್ಳೆ ಬಿರಿಯಾನಿ ಮಾಡೋದು. ಬಿರಿಯಾನಿ ಮಾಡೋದು ಎಷ್ಟು ಇದು ಗೊತ್ತಾ?
ಏನು?
ಇದ್ರಾಗ
ಒಂದು ಒಂದು ಕೈ
ಹಾಂ,
ಸಾ ನೋಡ, ಇದ್ರಾಗ ಏನೇನ್ ಐತಿ ಗೊತ್ತಾ?
ಟೇಸ್ಟ್ ತಿಂದರೆ
ಸಾಂಬಾರ್ ಪುಡಿ ಐತಿ,
ಏನು ಯೂಸ್ ಐತೆ ಹೇಳ ಬಿರಿಯಾನಿ?
ಏ ಮಸ್ತಾಯ್ತ್ರೆ, ಸ್ವಲ್ಪ ಖಾರ ಕಡಿಮೆ ಆಗಿದೆ ದರ್ಶನ್.
ಆ ಚಕ್ಕೆ ಐತಿ, ಹೋಳ್ಕಾಳು ಐತಿ. ಹಾಕು ಒಂದೆರಡು ಪೀಸ ಇವನ್ನ ಒಂದು.
ಅಯ್ಯೋ, ಅಲ್ಲಿ ಹೋಗಿದೆ.
ಏಯ್ ಇಲ್ಲಿ ಅಂತ ಇವು ಅದ್ರಾಗ ಗೊತ್ತಾಕಲ್ಲ, ಕಾಣಕಲ್ಲ. ಇಲ್ಲಿ
ಖಾರ ಪುಡಿನ ಹಾಕೋಣ, ಅದು ಇದನ್ನ ಹಾಕಿದ್ಯಾ?
ಸಾಸಿವೆ ಹಾಕಲ್ಲ. ಇದೆ ಅಂತ ಮಗ.
ಏ ಅದು ಇದು
ಏ ತೆಗಿ, ಅದ್ನ ಇಳಿಸ್ ಮಗ, ಇದನ್ನ ಇಡ್ತೀನಿ.
ಸಾಕು, ಖಾರ ಜಾಸ್ತಿ ಆಗ್ಬಾರ್ದು.
ಕುಕ್ಕರ್ ಹೊಡಿಲ್ ಬಿಡು,
ಹೊಡಿತೀರಿ, ಎಲ್ಲ ರೆಡಿ ಮಾಡ್ಬೇಕಲ್ಲ ಫಸ್ಟು.
ಯಾರಿಗೆ ಹೊಡಿತೈತೆ ಕುಕ್ಕರ್?
ಉಪ್ಪು ಹಾಕು.
ನೀರು ಕೊಡು, ಇನ್ನೊಂದು ಸ್ವಲ್ಪ ನೀರು ಕೊಡು,
ದೇರು
ಏ ಅಂಬಲಿ ಆಗ್ಬಿಟ್ಟಾತ.
ನೀರು ಕೊಡು ನಿನಗೆ. ಇದು ಆಮೇಲೆ ಇನ್ನೊಂದು ಸೊಪ್ಪು ಐತೆ, ಅದನ್ನು ರೆಡಿ ಆಗ್ತದೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಬಿರಿಯಾನಿ ರೆಡಿ ಆಗಲಿದೆ.
ಎಷ್ಟು ನೋಡ್ತಾಗ
ಬೇಡ ಸಾಕು, ಮುಚ್ಚಿಬಿಟ್ರೆ
ಬೇಡ, ಎಣ್ಣೆ ಹಾಕಿದ್ದೆ. ಇದನ್ನ ಹಾಕ್ತಾರೆ ದಾಡನ, ಬೇಡ.
ಬೇಡ ಬೇಡ. ಇದೇನು ಇಷ್ಟೊಂದು ಬಿಟ್ಟು? ಹಾಂ, ಫೈನಲಿ ರೆಡಿ ಇದೆ.
ಇಳಿಸ್ಗೆ ಮಗ, ಇಳಿಸ್ಗಳ
ಇನ್ನೊಂದು ಸ್ವಲ್ಪ ಹೊತ್ತಿಗೆ ವಿಷಲ್ ಹೊಡೆಯುತ್ತೆ, ರೆಡಿ ಆಗುತ್ತೆ.
ಚಾ
ಬಿಡಿ ಹೊಡೆಯೋದು ಅದು ಕೈ ಆಡಿಡ್ಬೇಡ, ಹಂಗೆ ಹಿಡ್ಕ, ಇಲ್ಲಾಂದ್ರೆ ಬಾ.
ಮಕ್ಕಳು ಬರ್ದಿಂದ.
ಅಲ್ಲಿ ಇಡಿ, ಇಲ್ಲಿ ಇಡಿ, ದೂರ ಹೋಗು, ದೂರ ಹೋಗು ಸ್ವಲ್ಪ. ಹತ್ರ ಬೇಗ,
ಹ್ಞೂ
ಹತ್ರ ಬಾ ಇಲ್ಲಿ.
ನಿನ್ನ ಕೈ ತೆಗ್ಯಾ? ಇದೆ ಅಂತ ನೆರಳು ಬರ್ತೈತಲ್ಲ.
ನಿಂದ ನಿಂದು ನಿಂದು
ಎಲ್ಲಿ? ಅಯ್ಯಯ್ಯ, ಸುರ್ಗಂತವ.
ಒಳ್ಳೆ ಸ್ಮೈಲ್ ಐತ ನೀನು. ಹ್ಞೂ, ಎಂತ್ರ ಬಟ್ಟೆ ತಗೋ. ಫೈನಲಿ ಬಿರಿಯಾನಿ ರೆಡಿ. ಅಂತೂ ಇಂತೂ ಬಿರಿಯಾನಿ ರೆಡಿ. ಬಟ್ ನಾನು ಮಾಡಿದ ಥರ ಯಾದರೂ ಟ್ರೈ ಮಾಡೋಕೆ ಹೋಗ್ಬೇಡಿ. Okay okay friends, bye. Next ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನಗೆ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಬಾಯ್ ಬಾಯ್ ಬಾಯ್.